ಸಚಿವ ಚೆಲುವರಾಯಸ್ವಾಮಿ ಜೊತೆಗೆ ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಟೆಂಪಲ್ ರನ್ ಮಾಡಿದ್ದಾರೆ. ನಾಗಮಂಗಲ ತಾಲೂಕಿನ ಕದಬಹಳ್ಳಿ ಗ್ರಾಮದ ಕಾವೇಟಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮತ ಕ್ಯಾಂಪೇನ್ ಅನ್ನ ಮಾಡಿದ್ರು.
ಇವೆರಡೂ ಕಾರ್ಯಕ್ರಮವನ್ನ ನೀವೆಲ್ಲರೂ ಸಹ
ನಾಗಮಂಗಲ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಪ್ರಚಾರ ನಡೆಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸುವಂತೆ ಚೆಲುವರಾಯಸ್ವಾಮಿ ಮನವಿ ಮಾಡಿದ್ರು. ಇದೇ ವೇಳೆ ಜೆಡಿಎಸ್ನ ದೊರೆ ನಾಗತಿಹಳ್ಳಿ ಚಂದ್ರು, ಅಡೇನಹಳ್ಳಿ ರಮೇಶ್, ವೇಣು, ಗೋಪಿ ಸೇರಿದಂತೆ ಹಲವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು.
ಎರಡರಿಂದ ಮೂರು ಗಂಟೆಗೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನಾಗಮಂಗಲಕ್ಕೆ ಬರ್ತಾರೆ. ಇವೆರಡೂ ಕಾರ್ಯಕ್ರಮವನ್ನ ನೀವೆಲ್ಲರೂ ಸಹ.
ಮಂಡ್ಯ ಅಖಾಡದಲ್ಲಿ ಕಾಂಗ್ರೆಸ್ ಅಬ್ಬರದ ಕ್ಯಾಂಪೇನ್ ಮಾಡ್ತಾ ಇದೆ. ಮೇಲುಕೋಟೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಬಿರುಸಿನ ಮತ ಶಿಕಾರಿ ಮಾಡ್ತಿದ್ದಾರೆ. ಹೊಳಲು ಚಂದಗಾಲು ಗ್ರಾಮಕ್ಕೆ ಆಗಮಿಸಿದ ಸ್ಟಾರ್ ಚಂದ್ರುಗೆ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಪೂರ್ಣ ಕುಂಭದ ಸ್ವಾಗತವನ್ನ ಕೋರಿದ್ದಾರೆ. ಈ ಕುರಿತು ಸ್ಟಾರ್ ಚಂದ್ರು ಜೊತೆ ನಮ್ಮ ಮಂಡ್ಯ ಪ್ರತಿನಿಧಿ ಸುನಿಲ್ ಗೌಡ ಮಾತನಾಡಿಸಿದ್ದಾರೆ, ನೋಡೋಣ.
ಮಂಡ್ಯದ ಕೈ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಚಂದ್ರು ಅವರಿಗೆ ಅದ್ದೂರಿ ಸ್ವಾಗತವನ್ನ ಕೂಡ ಹೋದಲ್ಲೆಲ್ಲ ಕೋರ್ತಾ ಇರುವಂತದ್ದು. ಸ್ಟಾರ್ ಚಂದ್ರು ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಎಲ್ಲಾ ಕಡೆ ಅದ್ದೂರಿ ಸ್ವಾಗತ ಸಿಗ್ತಾ ಇದೆ, ಏನ್ ಹೇಳ್ತೀರಿ ಸರ್?
ಅದ್ದೂರಿ ನಾನು ಬರೋ ಎಲ್ಲ ನಮ್ಮ ನಾಯಕರುಗಳ ಜೊತೆಗೂಡ ಹೋಗ್ತಿದ್ದೀನಿ. ಲೋಕಲ್ ನಮ್ಮ ಎಮ್ ಎಲ್ ಎ ಸಾಹೇಬರು ದರ್ಶನ್ ಪುಟ್ಟಣ್ಣಯ್ಯರು, ಆಮೇಲೆ ನಮ್ಮ ಗೂಳಿಗೌಡರು, ರಾಮಣ್ಣರು, ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರು, ರೈತ ಮುಖಂಡರ ಜೊತೆ ಹೋಗ್ತೀನಿ. ಎಲ್ಲ ನಮ್ಮ ಹೆಣ್ಮಕ್ಳು ಅದ್ಧೂರಿಯಾಗಿ ಸ್ವಾಗತ ಮಾಡ್ತಾಯಿದ್ರು.
ಸರ್, ಈಗ ಈ ಕ್ಷೇತ್ರದಲ್ಲಿ ನಿಮಗೆ ರೈತ ಸಂಘ ಪ್ರಬಲವಾಗಿದೆ, ಅದು ನಿಮಗೆ ಒಂಥರ ಆನೆ ಬೆಂಬಲ ಸಿಕ್ತಂಗೆ ನಿಮಗೆ ಏನೇ ಏನ್ ಅನ್ಸುತ್ತೆ ಸರ್?
ನೂರಕ್ಕೆ ನೂರು ಸತ್ಯ. ಆನೆ ಬಲಗಿಂತ ಹೆಚ್ಚಿನ ಬಲ ಇದೆ. ಕಾಂಗ್ರೆಸ್ಸು ಮತ್ತು ರೈತ ಸಂಘ ಎರಡೂ ಒಟ್ಟುಗೂಡಿದರೆ ಹೆಚ್ಚಿನ ಬಲ ಸಿಗ್ತದೆ.
ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಕಾಂಗ್ರೆಸ್ ಪರವಾಗಿ ಒಲವನ್ನು ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು ಕಂಡು ಬರ್ತಾ ಇರುವಂಥದ್ದು. ಯಾಕಂದ್ರೆ ನೀವು ಹೋದ ಕಡೆ ಎಲ್ಲ ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಬರ್ತಾ ಇದ್ದಾರೆ, ಇದನ್ನ ನೋಡಿದ್ರೆ ಏನು ಅನ್ಸುತ್ತೆ ಅಂತ ಸರ್?
ನಮ್ಮ ಮಹಿಳೆಯರಿಗೆ, ಅಕ್ಕ ತಂಗಿದರಿಗೆ ನಮ್ಮ ಗ್ಯಾರಂಟಿ ಏನಿದೆ ಅವ್ರಿಗೆ ಅನುಕೂಲ ಆಗಿದೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದೇ ಗ್ಯಾರಂಟಿನ ಮುಂದುವರಿಸಿ ಐದು ವರ್ಷವೂ ಮುಂದುವರಿಸ್ಬೇಕು ಅಂತ ನನ್ನ ಕೈಲಿ ಎಲ್ಲರೂ ಹೇಳ್ತಿರ್ತಾರೆ. ಅವ್ರಿಗೆ ಬಡ್ಜೆಟಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಲಾಸ್ಟ್ ಇಯರು ಮೂವತ್ತಾರು ಸಾವಿರ ಕೋಟಿ ಎಕ್ಸ್ಪೆಂಡಿಚರ್ ಬಂದ ಮುಂದಿನ ದಿನಗಳಿಗೆ ನೆಕ್ಸ್ಟ್ ಇಯರ್ಗೆ ಐವ ಅರವತ್ತು ಸಾವಿರ ಕೋಟಿನ ಬ ಬಡ್ಜೆಟಲ್ಲಿ ಇಟ್ಟಿದ್ದಾರೆ. ಹಂಗಾಗಿ ಅವ್ರಿಗೆ ಬ ಗ್ಯಾರಂಟಿ ಅನ್ನೋದು ಗೊತ್ತಾಗಿದೆ, ಮಾಡ್ತಾರೆ.
ಈ ಚುನಾವಣೆ ನಂತರ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ಬಿಡಲಾಗತ್ತೆ ಅನ್ನುವಂಥ ಒಂದಷ್ಟು ಮಾತುಗಳು ಬರ್ತಾ ಇರುವಂಥದ್ದು. ಅಂತ ಅಂಥವ್ರಿಗೆ ಅಂದರೆ ಚರ್ಚೆ ಮಾಡುವಂಥವ್ರಿಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ನೂರಕ್ಕೆ ನೂರು ಗ್ಯಾರಂಟಿ ನಿಲ್ಲಿಸೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ಬಡವರ ಪಕ್ಷ, ರೈತರ ಪಕ್ಷ, ದೀನ ದಲಿತರ ಪಕ್ಷ. ಹಾಗಾಗಿ ಯಾವುದೇ ಕಾರಣಕ್ಕೂ ಐದು ಇನ್ನು ಅವರು ಏನು ಐದು ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ, ಐದು ವರ್ಷವೂ ಈ ಏನು ಶಕ್ತಿ ಸ್ಕೀಮ್ಗಳಿದ್ದಾವೆ, ಐದು ಗ್ಯಾರಂಟಿ ಪಂಚ ಗ್ಯಾರಂಟಿಗಳಿದ್ದಾವೆ, ಮಾ ಮುಂದುವರ್ಕೊಂಡು ಹೋಗೇ ಹೋಗ್ತದೆ.
ಸಾಕಷ್ಟು ದಿನಗಳಿಂದ ಓಡಾಟ ಮಾಡ್ತಾ ಇದ್ದೀರಾ, ಪ್ರಚಾರ ಮಾಡ್ತಾ ಇದ್ದೀರಾ, ನಿಮ್ಮ ವಿಶ್ವಾಸ ಹೇಗಿದೆ ಸರ್? ಜನಗಳನ್ನ ನೋಡಿದ್ರೆ ನಿಮಗೆ ವೋಟ್ ಹಾಕ್ತಾರೆ ಅಂತ ಅನ್ಸುತ್ತಾ?
ನನಗೆ ನಾನು ಬಂದಾಗ ಏನು ಜನ ಸೇರ್ತಿದ್ರು ಅದಕ್ಕಿಂತ ಹತ್ತು ಪಟ್ಟು ಜನಸಂಖ್ಯೆ ಜಾಸ್ತಿ ಆಗಿದೆ, ಬೆಂಬಲ ಜಾಸ್ತಿ ಇದೆ, ಪ್ರೀತಿ ವಿಶ್ವಾಸ ಜಾಸ್ತಿ ಇದೆ. ನೂರಕ್ಕೆ ನೂರು ನನಗೆ ಅವರ ಆತ್ಮ ಆತ್ಮವಿಶ್ವಾಸ ಹೆಚ್ಚಿಸಿದೆ. ನಾನು
ಯಾಕೆ ಓಟ್ ಹಾಕ್ಬೇಕು ಜನ ನಿಮಗೆ ಅಂತ ಅನ್ಕೋತೀರಾ ಸರ್?
ನಮ್ಮ ಸ್ಕೀಮ್ಗಳು ನೋಡಿ ವೋಟ್ ಮಾಡಿ, ನಮ್ಮ ಡೆವಲಪ್ಮೆಂಟ್ ವರ್ಕು ಏನೇನಿದೆ. ನಾವೀಗ ನಾವೇನು ಅಂದ್ಕೊಂಡಿದ್ವಿ, ಬೆಂಗಳೂರು ಮೈಸೂರು ಮಧ್ಯದಲ್ಲಿದ್ದೀವಿ ಮಂಡ್ಯ ಜಿಲ್ಲೆ, ಆದರೆ ನಮ್ಮ ಸಾಫ್ಟ್ವೇರ್ ಇಲ್ಲ ಅಂತ ನಮ್ಮ ಎಮ್ ಎಲ್ ಎ ಹೇಳ್ತಾರೆ, ಅದು ಒಂದು ಥರಕ್ಕೆ ಪ್ರಯತ್ನ ಮಾಡ್ತೀವಿ. ಮೆಟ್ರೋ ಥರನ ಅಂತ ಪ್ರಯತ್ನ ಮಾಡ್ತೀವಿ. ಬಿಡದಿ ಬಂದಿದೆ ಮೊದಲು, ಮೆ ಕೆಂಗೇರಿಂದ ಕೆಂಗೇರಿಂದ ಎಕ್ಸ್ಟೆಂಡ್ ಮಾಡಿದ್ರೆ ಬಿಡದಿವರೆಗೆ, ಯಾವ್ದಕ್ಕೆ ಮಂಡ್ಯಕ್ಕೆ ಆಗಬಾರ್ದು ಅನ್ನೋದು ನನ್ನ ಆಸೆ, ಕನಸೋದು. ಮತ್ತು ನಮ್ಮ ಡೆವಲಪ್ಮೆಂಟ್ ಮಂಡ್ಯ ಒಂದು ರಿಂಗ್ ರೋಡ್ ಮಾಡಬೇಕು. ಏಕೆಂದರೆ ಸುಮಾರು ನೂರಾರು ವರ್ಷ ಆದರೂ ಮಂಡ್ಯ ಡೆವಲಪ್ ಆಗಿಲ್ಲ. ಸುತ್ತ ಗದ್ದೆಗಳು ನೀರಿದೆ. ನಮ್ಮ ಮಂಡ್ಯದಲ್ಲಿ ಡೆವಲಪ್ ಆಗ್ಬೇಕಾದ್ರೆ ಕರೆಂಟ್ ಇದೆ, ವಾಟ್ರ್ ಇದೆ. ಮೇನ್ ಬೇಕಾಗಿರೋದು ಇಂಡಸ್ಟ್ರಿ ತಂದರೆ ನಮ್ಮ ರೈತ ಕುಟುಂಬ ಮಕ್ಕಳಿಗೆ, ಅಕ್ಕ ತಂಗಿದರಿಗೆ ಎಲ್ಲರಿಗೂ ಅನುಕೂಲ ಆಗ್ತದೆ.
ಕ್ಷೇತ್ರದ ಜನರು ಅಂದ್ರೆ ಮತದಾರರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್?
ದಯಮಾಡಿ ನಿಮ್ಮ ನನಗೆ ಆಶೀರ್ವಾದ ಮಾಡಿ, ನಿಮ್ಮ ಸೇವೆ ಮಾಡೋಕ್ಕೆ ಇರ್ತೀವಿ. ನಮಗೆ ಇಂಡಸ್ಟ್ರಿ ತರ್ತೀವಿ, ಮತ್ತು ರಿಂಗ್ ರೋಡ್ ಮಾಡೋಕ್ಕೆ ಇದು ಮಾಡ್ತೀವಿ, ಮೆಟ್ರೋ ತರೋಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ಎಲ್ಲ ಶಾಸಕರ ಜೊತೆಗೂಡಿ ನಾನು ಕೆಲಸ ಮಾಡ್ತೀನಿ. ನಾನು ಒಬ್ಬನ ಕೈಲಿ ಮಾಡೋಕ್ಕಾಗಲ್ಲ. ನಮ್ಮ ಈಗ ನಾಲ್ಕು ವರ್ಷ ನಮ್ಮ ಸರ್ಕಾರ ಇದೆ, ನಾನು ಒಬ್ಬ ಗೆದ್ದರೆ ಅವ್ರುಗಳ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ಬೋದು ಅಂತೇಳಿ ಈ ಸ ಇದೇ ತಿಂಗಳು ಇಪ್ಪತ್ತ ಆರನೇ ತಾರೀಕು ಮತಗಟ್ಟೆಗೆ ಬಂದು ಮತದಾನ ಮಾಡಿ ಹಸ್ತದ ಗುರುತಿಗೆ ಮತ ಹಾಕಿ ನನ್ನ ಸೀರಿಯಲ್ ನಂಬರು ಎರಡು, ಕ್ರಮ ಸಂಖ್ಯೆ ಎರಡು, ಕೈ ಮುಗಿದು ಕೇಳ್ಕೊತೀನಿ, ನನಗೆ ಮ ವೋಟ್ ಮಾಡಿ ನಿಮ್ಮ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ. ನಿಮ್ಮ ಮಗ, ಮನೆ ಮಗ, ರೈತರ ಮಗ, ನಿಮ್ಮ ಜೊತೆ ಇರ್ತೀನಿ ಅಂತೇಳಿ ಹೇಳ್ತೀನಿ.
ಸರ್, ಕಡೆದಾಗ ಒಂದು ಪ್ರಶ್ನೆ ಕೇಳ್ತೀನಿ. ಇಲ್ಲಿ ಮಂಡ್ಯ ಜನರಿಗೆ ಇರುವಂಥ ಆತಂಕ ಅಂದರೆ ಪ್ರಮುಖವಾಗಿ ಕಳೆದ ಬಾರಿ ಅದೆಲ್ಲ ನಾವು ನೋಡಿದಂಥ ಸಂದರ್ಭದಲ್ಲಿ ಓಟ್ ಹಾಕ್ಸ್ಕೊಳ್ಳೋದಕ್ಕೆ ಬರ್ತಾರೆ, ಬಂದಂಥ ಸಂದರ್ಭದಲ್ಲಿ ಓಟ್ ಹಾಕ್ಸ್ಕೊಂಡು ಬೆಂಗಳೂರಲ್ಲಿ ಹೋಗಿ ಕೂತ್ಕೋತಾರೆ ಅನ್ನುವಂಥ ಭಾವನೆ ಇದೆ. ಸೊ ನೀವು ಯಾವ ರೀತಿ ಅವರಿಗೆ ಭರವಸೆಯನ್ನು ಕೊಡ್ತೀರಿ ಸರ್?
ನೂರಕ್ಕೆ ನೂರು ಹೇಳ್ತೀನಿ, ನಂದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು, ಅಲ್ಲೂ ಮನೆ ಇದೆ. ಅಲ್ಲಿಗೆ ಬಂದು ಎಲ್ಲರೂ ನಾನು ಭೇಟಿ ಮಾಡೋಕ್ಕಾಗಲ್ಲ, ಹಂಗಾಗಿ ಇಲ್ಲೇ ಬಂದಿಗೌಡ ಲೇಔಟಲ್ಲಿ ಮನೆ ಮಾಡಿದ್ದೀನಿ. ಅವ್ರಿಗೆ ಈಸಿಯಾಗಿ ಸಿಗ್ತೀನಿ. ನಾನು ಯಾವುದೇ ಇದರಲ್ಲಿ ನಾನು ಕದ್ದು ಹೊರಡೋಗೋನು ಈ ಕೆಲಸ ಆದಮೇಲೆ ಹೋಗೋನಲ್ಲ. ರೈತರ ಮಗ, ರೈತರ ಕಷ್ಟ ಏನಂತ ಗೊತ್ತು. ರೈತರುಗಳ ಜೊತೆ ನಾನು ಬೆರ್ತಿದ್ದೀನಿ, ರೈತರದ್ದು ಕಷ್ಟ ಸುಖಗಳನ್ನು ಹರಿ ಅರ್ತಿದ್ದೀನಿ. ಹಂಗಾಗಿ ಆ ರೈತರಿಗೆ ಯಾವುದೇ ರೀತಿ ನಾನು ಮೋಸ ಮಾಡಲ್ಲ ಅಂತ ಈ ನಿಮ್ಮ ಮುಖಾಂತರ ಹೇಳ್ತೀನಿ.
ಇದು ಕೈ ಅಭ್ಯರ್ಥಿ ಆಗಿರ್ತಕ್ಕಂಥ star chandru ಮಾತಾಗಿರುವಂಥದ್ದು. ಮಂಡ್ಯದಿಂದ ಸುನಿಲ್ ಗೌಡ, ನ್ಯೂಸ್ ಏಯ್ಟೀನ್.
ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ star chandru ಪರ ಶಾಸಕ ರವಿಕುಮಾರ್ ಗಣಿಗ ಮತಯಾಚಿಸ್ತಾ ಇದ್ದಾರೆ. ಮಂಡ್ಯದ ಕರಗೋಡು ಗ್ರಾಮಕ್ಕೆ ಆಗಮಿಸ್ತಾ ಇದ್ದಂತೆ ಜನರ ಸ್ವಾಗತ ಕಂಡು ರವಿಕುಮಾರ್ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಅವರು, ಕರಗೋಡು ಅಭಿವೃದ್ಧಿಗೆ ಈಗಾಗಲೇ ಕಾರ್ಯೋನ್ಮುಖರಾಗಿದ್ದೇವೆ, ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸ ಮಾಡ್ತೇವೆ. ಈ ಬಾರಿ ವೆಂಕಟರಮಣೇಗೌಡರು ಎರಡು ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಹಳ್ಳಿಗಳಲ್ಲಿ ಏನು ಅಂದರೆ ರೈತರು ಬೆಳಗ್ಗೆಲ್ಲ ಅವ್ರು ಕೆಲಸ ಮಾಡ್ತಾ ಇರ್ತಾರೆ, ಬರಲ್ಲ ಅಂತ. ಆದರೆ ವೆಂಕಟರಮಣಗೌಡರ ಅದೃಷ್ಟ, ಅವತ್ತು ಇವ್ರಿಗೆ ಟಿಕೆಟ್ ಅನೌನ್ಸ್ ಆಗಿದ್ದ ದಿವಸ ಪಂಚಲಿಂಗೇಶ್ವರ ಕೆರಗೋಡಿನಲ್ಲಿ ದೇವಸ್ಥಾನದಲ್ಲಿದ್ವಿ. ಬಲಗಡೆ ಪಂಚಲಿಂಗೇಶ್ವರ ಹೂ ಕೊಟ್ಟ, ಅದೇ ಕೆರಗೋಡು ಪಂಚಲಿಂಗೇಶ್ವರನ ಜಾಗಕ್ಕೆ ಹೋಗ್ತಾ ಇದೀವಿ. ನೋಡಿ ಜನಸಾಗರ ಹೇಗಿದೆ. ಈ ಜೂನ್ ನಾಲ್ಕನೇ ತಾರೀಕು ಎರಡು ಲಕ್ಷ ಮತಗಳಿಂದ ವೆಂಕಟರಮಣೇಗೌಡರನ್ನ ತಪ್ಪಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ತಿಂಗಳು ಮುಂಚಿನ ಮಾತು, ಕೆರಗೋಡಿನ ಅಭಿವೃದ್ಧಿಗೆ ಎರಡು ಕೋಟಿ ರೂಪಾಯಿಯನ್ನು ಹಾಕಿದ್ದೀವಿ. ಕೆರಗೋಡು ಕೆರೆ ಮತ್ತು ಸುತ್ತಮುತ್ತಲಿನ ಅಭಿವೃದ್ಧಿಗೆ ಹತ್ತು ಕೋಟಿ ರೂಪಾಯಿಯನ್ನು ಹಾಕಿದ್ದೀವಿ. ಕೆರಗೋಡಿನ ಒಂದು ಕೆರಗೋಡು ಒಂದೇ ಒಂದು ಊರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ವಿವಿಧ ದೇವಸ್ಥಾನಗಳಿಗೆ ಹಾಕಿದ್ದೀವಿ. ಜನ ಪ್ರೀತಿ ಮಾಡ್ತಾ ಇದ್ದಾರೆ, ಮಹಿಳೆಯರು ಪ್ರೀತಿ ಮಾಡ್ತಾ ಇದ್ದಾರೆ, ನಮ್ಮ ಅಜ್ಜಿಯಂದಿರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಜನ ಸಾಗರ ವೆಂಕಟರಮಣೇಗೌಡರು ಹಿಂದೆ ಇದೆ. ನಾವು ಇದು ಸ್ವಾಭಿಮಾನದ ಜಿಲ್ಲೆ, ಮಂಡ್ಯದ ಜನ ಯಾವತ್ತೂ ಕೂಡ ಸ್ವಾಭಿಮಾನವದನ್ನು ವಿಚಿತ್ರ ಸನ್ನಿವೇಶಗಳಲ್ಲಿ ರಿಸಲ್ಟ್ ಕೊಟ್ಟವರು. ಈ ಬಾರಿಯೂ ವೆಂಕಟರಮಣೇಗೌಡರು ಗೆಲ್ಲೋದ್ರಲ್ಲಿ ಯಾವುದೇ ಮಾತಿಲ್ಲ. ಬಿಡದಿವರೆಗೂ ಮೆಟ್ರೋ ಬರ್ತಾ ಇದೆ, ಅದನ್ನು ಮಂಡ್ಯದವರೆಗೂ ತರಬೇಕು ಅನ್ನೋದು. ಮೆಟ್ರೋ ಮಂಡ್ಯಕ್ಕೆ ಬಂದರೆ ನಮ್ಮ ಮಂಡ್ಯ ಜಿಲ್ಲೆಯ ಎಕನಾಮಿನೇ ಚೇಂಜ್ ಆಗುತ್ತೆ. ಮಹಿಳೆಯರು ಕೇವಲ ಅರ್ಧ ಗಂಟೆ ಒಳಗಡೆ ಬೆಂಗಳೂರಿಗೆ ಹೋಗಿ, ಪುರುಷರು ವಿದ್ಯಾರ್ಥಿಗಳು ಅರ್ಧ ಗಂಟೆಲಿ ಬೆಂಗಳೂರು ತಲುಪಿ ಕೆಲಸಗಳನ್ನು ಮುಗಿಸಿ ತಿರುಗಿನ ಅರ್ಧ ಗಂಟೆಲಿ ಮಂಡ್ಯಕ್ಕೆ ಬರ್ಬೋದು. ಈ ಮೆಟ್ರೋ ರೈಲು ಮಂಡ್ಯವರೆಗೂ ಬರಬೇಕಂದ್ರೆ ನಮ್ಮ ಎಂ ಪಿ ಅವ್ರು ಗೆಲ್ಲಬೇಕು. ನಂತರ ಶುಗರ್ ಫ್ಯಾಕ್ಟ್ರಿ ಕಟ್ತಾ ಇದ್ದೀವಿ. ಮತ್ತು ನಮ್ಮ ಸಾಫ್ಟ್ವೇರ್ ಪಾರ್ಕ್ ಆಗಬೇಕು. ರೈತರು ರೈತರಿಗೆ ಶುಗರ್ ಫ್ಯಾಕ್ಟ್ರಿ, ರೈತರ ಮಕ್ಕಳಿಗೆ ಸಾಫ್ಟ್ವೇರ್ ಪಾರ್ಕ್ ಆಗಬೇಕು ಆಗಬೇಕಾಗಿರೋದ್ರಿಂದ ನಮ್ಮ ಆಡಳಿತ ಪಕ್ಷ ಇದೆ, ನಮ್ಮ ಜೊತೆ ನಮ್ಮ ಎಂ ಪಿ ಇದ್ದರೆ ನಮಗೂ ಶಕ್ತಿ ಬರುತ್ತೆ. ಅದರಿಂದ ವೆಂಕಟರಮಣೇಗೌಡರು ಗೆಲ್ಲೇಬೇಕು. ನಾನು ಪುಟ್ಟಸ್ವಾಮಿ ಗೌಡ್ರ ಮಗ, ಇವರು ವೆಂಕಟರಮಣೇಗೌಡರು. ನಾವು ಈ ಮಣ್ಣಿನ ಒಕ್ಕಲಿಗರು, ಮಣ್ಣಲ್ಲಿ ಮಣ್ಣಾಗೋರು, ಇಲ್ಲೇ ಮಣ್ಣಾಗೋದು, ಇಲ್ಲೇ ಹುಟ್ಟಿರೋದು. ಇದು ನಮ್ಮ ಒಕ್ಕಲಿಗರ ನಾಡು, ನಮ್ಮ ಮಂಡ್ಯ, ನಮ್ಮ ಒಕ್ಕಲಿಗರು. ಅವ್ರು ಈಗ ನೋಡ್ರಿ, ನಮ್ಮ ಮಕ್ಳಿಗೆ ಸಾಕ್ಬೇಕ್ರಿ, ನಮ್ಮನ್ನು ಗೆಲ್ಲಿಸ್ಬೇಕು. ನಾಲ್ಕು ಸರಿ ಐದು ಸರಿ ನಾವು ಮುಖ್ಯಮಂತ್ರಿ ಆಗ್ತೀವಿ, ನಮ್ಮ ಜಿಲ್ಲೆಯವರು ಆಗ್ತಾರೆ, ಚಲುವರಾಯಸ್ವಾಮಿಯವರು ಆಗ್ತಾರೆ. ನಾಲ್ಕು ಸರಿ ಗೆದ್ದವ್ರೆ, ಇನ್ನೊಂದು ಐದು ಸರಿ ಗೆಲ್ಲಿಸ್ಬೇಕು. ಆಗ ನಮಗೂ ನಾಯಕತ್ವ ಬರುತ್ತೆ. ಈ ಜಿಲ್ಲೆಯಿಂದ ಎಸ್ ಎಂ ಕೃಷ್ಣವ್ರು ಮುಖ್ಯಮಂತ್ರಿ ಆಗಿದ್ರು, ಯಾಕೆ? ಐದು ಸರಿ ಗೆದ್ದಿದ್ರಿಂದ, ನಾಯಕತ್ವ ಬಂದಿದ್ರಿಂದ. ನಮ್ಮ ಜಿಲ್ಲೆಯ ನಾಯಕತ್ವ ನಮ್ಮಲ್ಲೇ ಇರಲಿ. ಎರಡು ಲಕ್ಷ ಮತಗಳಿಂದ ಗೆಲ್ಲೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ, ನಾವು ಗೆಲ್ತೀವಿ ಜನ.
ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿಗೆ ರೈತ ಸಂಘ ಬೆಂಬಲ ಕೊಟ್ಟಿದೆ. ಮೇಲುಕೋಟೆ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಕಾಂಗ್ರೆಸ್ ಪರ ಕ್ಯಾಂಪೇನ್ ಮಾಡ್ತಿದ್ದಾರೆ. ಈ ವೇಳೆ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ ಅವರು, ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕಂದ್ರೆ star chandru ಗೆಲ್ಲಬೇಕು. ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆ ಜನರ ಮೆಚ್ಚುಗೆ ಗಳಿಸಿದೆ. ಹೀಗಾಗಿ ಜನಪ ಜನಪರ ಯೋಜನೆ ಮೆಚ್ಚಿ ಮತದಾರರು ಕಾಂಗ್ರೆಸ್ ಅನ್ನ ಬೆಂಬಲ ಮಾಡ್ತಾರೆ ಅಂತ ಹೇಳಿದ್ರು.
ಸಂಘಟನೆಗಳು ಮತ್ತೆ ರೈತ ಸಂಘಟನೆಗಳೆಲ್ಲ ಸೇರಿ ಕಾಂಗ್ರೆಸ್ಗೆ ಬೆಂಬಲನ ಸೂಚನೆ ಮಾಡಿದೆ. ಈ ಸತಿನೂ ಅದೇ ತರ ಕೆಲಸ ಮಾಡಿ ಕಾಂಗ್ರೆಸ್ಗೆ ಬೆಂಬಲನ ಸೂಚನೆ ಮಾಡಿ ಅದರಿಂದ ಗೆಲ್ಲಕ್ಕೆ ಎಲ್ಲ ಏನೇನು ಪ್ರಯತ್ನಗಳನ್ನ ಮಾಡಬೇಕು ಅದನ್ನ ಎಲ್ಲ ಮಾಡ್ತಾ ಇದ್ವಿ. ಗೊತ್ತಿರೋಂಗೆ ಗ್ಯಾರಂಟಿಗಳಿಂದ ಜನರಿಗೆ, ಕಡೆ ಕಟ್ಟೆ ಜನರಿಗೆ ಇದು ತಲುಪಿದೆ. ತಲುಪಿರೋದನ್ನ ಅದನ್ನ ಅವರ ಜೀವನನ ಈಗ ಬರಗಾಲದಲ್ಲೂ ಏನಾದ್ರು ಜೀವನ ಮಾಡಕ್ ಸಾಧ್ಯ ಆಯ್ತಾಯ್ತೆ ಅಂತ ಹೇಳಿದ್ರೆ ಆ ಒಂದು ಗ್ಯಾರಂಟಿಗಳಿಂದ ಅಂತ ನನ್ಗಾದ್ರೂ ನನ್ಗಾದ್ರೂ ಅನ್ಸುತ್ತೆ. ಅದರಿಂದ ಇದೇ ತರ ಅನುಷ್ಠಾನಕ್ಕೆ ತರಕ್ಕೆ ಇನ್ನೂ ಮುಂದೆ ಗ್ಯಾರಂಟಿಗಳೇನಿದೆ ಅದನ್ನ ತಂದೆ ತರ್ತಾರೆ ಅನ್ನೋ ನನ್ಗೆ ನಂಬಿಕೆ ಇದೆ. ಈಗ ಒಂದು ತಂದಿ ತೋರಿಸಿದ್ದಾರೆ, ಅದಕ್ಕೆ ಅದಕ್ಕೋಸ್ಕರ ಅವ್ರಿಗೆ ಓಟ್ ಹಾಕ್ಬೇಕು. ಓಟ್ ಹಾಕಿ ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಕಡೆ ಕಟ್ಟೆ ಜನರಿಗೆ ತಲುಪಂತ ಈ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇರೋದು ಅಂತ ಸರ್ಕಾರಕ್ಕೆ ನಾವು ಕೈ ಬಲಪಡಿಸ್ಬೇಕು. ಅವರು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿ ಅವ್ರದೇ ಆದಂತ ಅವರು ಕಷ್ಟಪಟ್ಟು ಮೇಲಕ್ಕೆ ಬಂದಿದ್ದಾರೆ. ಅವರು ಸಾವಿರಾರು ಜನಕ್ಕೆ ಉದ್ಯೋಗಗಳನ್ನ ಕೊಟ್ಟಿದ್ದಾರೆ. ಅದಾದ ನಂತರ ವಾಪಸ್ ಬಂದು ಅವರು ನಾನು ನಮ್ಮ ಜಿಲ್ಲೆಯ ಜನರಿಗೆ ಏನಾದರೂ ಸೇವೆ ಮಾಡಬೇಕು ಅನ್ನೋದನ್ನ ಅವರು ಅದೊಂದೇ ಗುರಿ ಇಟ್ಕೊಂಡು ಬೇರೆ ಯಾವುದೇ ಥರದ ಆಸೆ ಇಟ್ಕೊಂಡು ಬಂದಿಲ್ಲ. ಅದನ್ನ ಅದಕ್ಕೋಸ್ಕರ ಅವರು ಅವ್ರ ಕೈ ಕೈ ಬಲ ಪಡಿಸಿದ್ರೆ ಪ್ರತಿಯೊಬ್ಬರಿಗೂ ಏನು ಅವ್ರ ಅವರ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಅವ್ರು ಕೆಲಸ ಮಾಡ್ತಾರೆ ಅನ್ನೋದು ನಂಬಿಕೆ ನಮ್ಗೆ ಗ್ಯಾರಂಟಿ ವಿಶ್ವಾಸ ಇದೆ. ಅವರು ಗೆದ್ದೇ ಗೆಲ್ತಾರೆ ಅನ್ನೋದು ನಮಗೆ ಪ್ರತಿ ಊರಿಗೆ ಹೋದಾಗ್ಲೂ ಗೊತ್ತಾಗ್ತದೆ. ಸಂಘಟನೆಗಳು ಮತ್ತೆ ರೈತ ಸಂಘಟನೆಗಳೆಲ್ಲ ಸೇರಿ ಕಾಂಗ್ರೆಸ್ಗೆ ಬೆಂಬಲನ ಸೂಚನೆ ಮಾಡಿದೆ. ಈ ಸತಿನೂ ಅದೇ ತರ ಕೆಲಸ ಮಾಡಿ ಕಾಂಗ್ರೆಸ್ಗೆ ಬೆಂಬಲನ ಸೂಚನೆ ಮಾಡಿ ಅದರಿಂದ ಗೆಲ್ಲಕ್ಕೆ ಎಲ್ಲ ಏನೇನು ಪ್ರಯತ್ನಗಳನ್ನ ಮಾಡಬೇಕು ಅದನ್ನ ಎಲ್ಲ ಮಾಡ್ತಾ ಇದ್ವಿ. ಗೊತ್ತಿರೋಂಗೆ ಗ್ಯಾರಂಟಿಗಳಿಂದ ಜನರಿಗೆ, ಕಡೆ ಕಟ್ಟೆ ಜನರಿಗೆ ಇದು ತಲುಪಿದೆ. ತಲುಪಿರೋದನ್ನ ಅದನ್ನ ಅವರ ಜೀವನನ ಈಗ ಬರಗಾಲದಲ್ಲೂ ಏನಾದ್ರು ಜೀವನ ಮಾಡಕ್ ಸಾಧ್ಯ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.